ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಇಂದು ಹುಬ್ಬಳ್ಳಿ ನಗರದಲ್ಲಿ ನೌಕರರಿಂದ ಪ್ರತಿಭಟನೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಖಾಯಂ ನೌಕರರಿಂದ ತಮ್ಮ 2 ತಿಂಗಳ ವೇತನ ಬಿಡುಗಡೆ ಹಾಗೂ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಮಹಾನಗರ ಪಾಲಿಕೆ ಆವರಣದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ನೌಕರರ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ನೌಕರರು ಉಪಸ್ಥಿತರಿದ್ದರು.
ಬಂದ್ರ ಕಮಿಷನರ್ ಇಲ್ಲ.
ಬೀದಿ ಬೀದಿ ವ್ಯಾಪಾರಸ್ಥರು ಇರೋದಲ್ಲ ಒಳಗೆ?
ಯಾರು ಇವರ?
ಬೀದಿ ಬೀದಿ ವ್ಯಾಪಾರಸ್ಥರು ಅವ್ರದ್ದೊಂದು ಐತಿ ಮೀಟಿಂಗ್.
ಅವ್ರ ಮೇಲೆ.
ನಡೆದು ಸ್ಟಾರ್ಟ್ ಆಗಿದೆ.
ಇನ್ನು ಸ್ಟಾರ್ಟ್ ಆಗಿಲ್ಲ, ಕಮಿಷನರ್ ಬಂದಿಲ್ಲ ಇನ್ನು.
ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು.
ಜನರಲ್ ಫಂಡ್ ಎಲ್ಲ ಅಡಿಷನಲ್ ಮಾಡ್ತಾ ಇದೀವಿ. ಮೊನ್ನೆ ಹೇಳಿದ್ವಿ, ಹೇಳಿದ್ವಿ. ಈಗ ಮುಂಚೆ ಅವಕಾಶದಲ್ಲಿ ನಿಮ್ಗೆ ಕೊಟ್ಟಿದೆ. ಅದಕ್ಕೋಸ್ಕರ ನಾವು ನಮ್ಮ ಜನರಲ್ ಫಂಡ್ ಅಲ್ಲಿ ಅಮೌಂಟ್ ಅನ್ನ ಇಟ್ಟು ಅಲ್ಲಿ ಅದು ಕೊಟ್ಟು ಆಮೇಲೆ ನಾವು ರಿಕಂಪ್ಲೈ ಮಾಡೋದಕ್ಕೆ ಈಗ ರೆಡಿ ಮಾಡ್ತಾ ಇದ್ದಾರೆ. ಮಾಡ್ತಾರೆ, ಏನು ಸಮಸ್ಯೆ ಇಲ್ಲ.
ಸರ್, ಹಿಂಗೆ ಆಯಾರ್ ಲಾಸ್ಟ್ ಟೈಮ್ ಎಲ್ಲ ಅಧಿಕಾರಿಗಳು ಕರೆದು ಹೇಳಿದ್ರು ಸರ್. ಇವತ್ತಿಗೂ 4 ದಿವಸ ಕೊಡ್ತೇನೆ ಅಂದ್ರೆ ಯಾವುದು ಇದು ಮಾಡಿಲ್ಲ ಸರ್.
ಅಲ್ಲ, ಆಯಾರ್ದು ಕೇಳಿ, ಆಯಾರ್ದು ಏನಂತಂದ್ರೆ ಈಗ ಇಮಿಡಿಯೇಟ್ ಆಗಿ ಅದು ಯಾವ್ದು ಹೇಳ್ರಿ ನಮ್ದು, ಈಗ ಒಂದು IOB bank transfer ಮಾಡ್ತಿದ್ದಾರೆ, ಅದನ್ನ ಹಾಕಿ ಕೊಡ್ತೀವಿ ಸಮಸ್ಯೆ ಇಲ್ಲ. ಆಯಾರ್ದು ಈಗ ಅವ್ರದ್ದು ಮೊನ್ನೆ ಎಲ್ಲ ನಮ್ಮ ಪೌರ ಕಾರ್ಮಿಕರು ಮಾಡಿದ್ವಿ. ಅದ ನಂತರ ನೆಕ್ಸ್ಟ್ ನಿಮ್ಗೆ ಹಾಕಿ ಕೊಡ್ತೀವಿ.
6 ತಿಂಗಳು
ಆಲ್ರೆಡಿ ಏನಂತಂದ್ರೆ ಆಯ್ತು, 4 ತಿಂಗಳು ಬಿಲ್ ಐತೆ, ಅದನ್ನ ಡಿಪಾಸಿಟ್ ಮಾಡಕ್ಕೆ ಹೇಳ್ತೀವಿ. ಬಟ್ ಉಳಿದಿದ್ದೇನಿದೆ ಅದನ್ನ ನಮ್ಮ ಜನರಲ್ ಫಂಡ್ ಅಲ್ಲಿ ಹಾಕಿ ಅದನ್ನ ಡೈರೆಕ್ಟ್ ಹಾಕಿ ಕೊಡ್ತೀವಿ.
ಸರ್, ಮಾಡಿ ಸರ್, ಭಾಳ.
ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು MOT. ಇವಾಗ ನಾವು ಹುಬ್ಬಳ್ಳಿಯ ಮಹಾನಗರ ಪಾಲಿಕೆಯಲ್ಲಿ ಉಪಸ್ಥಿತರಿದ್ದೇವೆ. ಇಲ್ಲಿ ಮಹಾನಗರ ಪಾಲಿಕೆಯ ನೌಕರರು ತಮ್ಮ ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಬನ್ನಿ, ಅವ್ರ ಜೊತೆಗೆ ಮಾತಾಡೋಣ. ಏನಂತ ಸರ್, ಏನು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ?
ವೇತನ ಪ್ರತಿ ತಿಂಗಳ ನಮಗೆ ವೇತನ ಸರಿಯಾಗಿ ಕೊಡ್ತಾ ಇಲ್ಲ. ಇವಾಗ ಒಂದು 6 ತಿಂಗಳಿಂದ ಸರಿಯಾಗಿ ತಿಂಗಳ ತಿಂಗಳ ಪಗಾರ ಆಗ್ತಾ ಇಲ್ಲ. ಇದರಿಂದ ನಮಗೆ ಭಾಳ ತೊಂದರೆ ಆಗ್ತಿದೆ. ಇವಾಗ 2 ತಿಂಗಳಿಂದ ಸ್ಯಾಲ್ರಿ ಇಲ್ಲ ನಮಗೆ. ಆಮೇಲೆ ನಮಗೆ ಜನವರಿಯಿಂದ ಇದು IR ಕೊಡಬೇಕು, ಅದನ್ನು ಕೊಡ್ತೇವೆ ಅಂತ ಹೇಳ್ತಾ ಬಂದಾರೆ. ಈಗಾಗಲೇ ಮಾನ್ಯ ಆಯುಕ್ತರಿಗಾಗಲಿ, CO ಸಾಹೇಬ್ರಿಗಾಗಲಿ ನಾವೆಲ್ಲನೂ ನಾವು ಮನವಿ ಸಲ್ಲಿಸಿದ್ದೇವೆ. ಅವರು ಅಧಿಕಾರಿಗಳನ್ನೆಲ್ಲ ಕರೆದು ಯಾಕಾಗಿಲ್ಲ ಅಂತ ಕರೆದು ಕೇಳಿ ಆಮೇಲೆ ಅವ್ರಿಗೆ 4 ದಿವಸದಲ್ಲಿ ಬಿಡುಗಡೆ ಮಾಡಿರಿ ಅಂತ ಹೇಳ್ತಾರೆ. ಆದ್ರೆ ಈವರೆಗೂ ಇವಾಗ ನಾವು ಮಾನ್ಯ ಆಯುಕ್ತರಿಗೆ ಸುಮಾರು ಒಂದು 15 ದಿವಸ ಮೇಲ್ಪಟ್ಟು ಆಯಿತು. ಅವರು 4 ದಿವಸದಲ್ಲಿ ನಮಗೆ 3 ತಿಂಗಳು ಸ್ಯಾಲ್ರಿ ಕೊಡ್ತೀನಿ ಅಂತ ಹೇಳಿದ್ರು.
ಪೊಲೀಸರು ಬಂದ,
ಈವರೆಗೂ ನಮ್ಗೆ ಅವರು ಇದ್ರ ಬಗ್ಗೆ ನಮ್ಗೆ ಯಾವುದೇ ಸ್ಪಂದನೆ ಇಲ್ಲ. ಇದರಿಂದ ನಮಗೆ ವೇತನ ಒಂದು ಆಗಲಿಲ್ಲ ಅಂದ್ರೂ ಸಹ ನಮಗೆ ಕುಟುಂಬಕ್ಕೆ ಒಂದು ಭಾಳ ತೊಂದರೆ ಆಗ್ತದೆ.
ಪೊಲೀಸರು ಬಂದಾರ. ಹಲೋ,
ಅದಕ್ಕೋಸ್ಕರ ನಾವು ಇದು ಹೋರಾಟನ ಹಮ್ಮಿಕೊಂಡಿದ್ದೀವಿ.
ಇದಿಷ್ಟು ಟೋಟಲ್ 6 ತಿಂಗಳಿಂದ ಅಧಿಕಾರಿಗಳು ಯಾವಾಗ ಮಾಡ್ತಾರೆ?
ಅಧಿಕಾರಿಗಳು ಮಾಡ್ತೀನಿ ಅಂತಾರೆ, ಆಶ್ವಾಸನೆ ಕೊಡ್ತಾ ಇದ್ದಾರೆ.
ಆಶ್ವಾಸನೆ ಕೊಡ್ತಾರೆ.
ಆದರೆ ಈವರೆಗೂ ನಮಗೆ 2 ತಿಂಗಳದ ವೇತನ ಆಗಿಲ್ಲ.
2 ತಿಂಗಳದಷ್ಟೇ.
6 ತಿಂಗಳದ್ದು ಆಮೇಲೆ
ಇದು ನೀವು ಹುಬ್ಬಳ್ಳಿ ಮಹಾನಗರ ಪಾಲಿಕೆ ಅಷ್ಟೇ, ಧಾರವಾಡ ಹುಬ್ಬಳ್ಳಿ ಎಲ್ಲ
ಹುಬ್ಳಿ ಧಾರವಾಡ ಪಾಲಿಕೆ ಎಲ್ಲ ನೌಕರರು ಸೇರಿ ಸುಮಾರು ಒಂದು 500ರಿಂದ 600 ಜನ ಇರ್ತೀವಿ ಸರ್.
HUBLI DHARWAD ಒಂದೇ.
ಎಲ್ಲರ ಪರವಾಗಿ ಇದೆ ಹೋರಾಟ.
ಕಾಯಂ ನೌಕರರು.
ತಮ್ಮ ಹೆಸರು?
ಕಾಯಂ ನೌಕರರು ಬಸವರಾಜ್ ಗುಡ್ಯಾಳ.
ಸರ್, ನಾವು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ನೌಕರರು. ಜನವರಿಯಿಂದ ಇಲ್ಲಿವರೆಗೂ IR ಹಾಕಿಲ್ಲ, ಆಮೇಲೆ ಪಗಾರೂ ಇಲ್ಲ ಸರ್. ಆಮೇಲೆ ಎಲ್ಲ ಆರ್ಡರ್ ಆಗೈತೆ ಅಂತಾರೆ. ಇಲ್ಲ ನೋಡಿ ಬಂದು ನಮ್ಮ ಕಮಿಷನರ್ ಮನೆಗೆ 15 ದಿನ ಆಯ್ತು, ಮತ್ತೆ 15 ದಿನ ಆಗ್ತೈತಿ, ಮತ್ತೆ 15 ದಿನ ಅದ ಆಗ್ತೈತಿ. ಇನ್ನು ಮಟ್ಟ ಯಾವುದೂ ನಮ್ಗೆ ಪೇಮೆಂಟ್ ಆಗಲಿಲ್ಲ.
ಎಷ್ಟು ಬರ್ಬೇಕು ಪೇಮೆಂಟ್?
ಈಗ 2 ತಿಂಗಳ ಪೇಮೆಂಟ್ ರೀ IR ಜನವರಿಯಿಂದ ಬರ್ತೈತಿ 17%.
ಎಷ್ಟು ಬರ್ಬೇಕು ಯಾರು?
ಆದ್ರೆ ಪ್ರತಿಯೊಬ್ಬರಿಗೂ ಹೋಗೋ ಸಣ್ಣ ಪಗಾರದವ್ರು ಅಂದ್ರು ಒಂದು 3,000 ರೂಪಾಯಿಲಿಂತ ಹಿಡಿದು 3-4 ಇಲ್ಲಿವರೆಗೆ ಅಂದ್ರೆ ಒಂದು ಎಷ್ಟು ಒಂದು 30-40 ಸಾವಿರ ರೂಪಾಯಿ ಬರ್ಬೇಕು.
ಪ್ರತಿ ತಿಂಗಳ 3,000 ರೂಪಾಯಿ, 20,000, 3,500 ಎಷ್ಟು ಪ್ರತಿ ತಿಂಗಳ.
ಅದು ಇಲ್ಲ, ಪೇಮೆಂಟ್ ಇಲ್ಲ ಅಂದ್ರೆ ಹೆಂಗ್ ಬದುಕ್ಬೇಕು ನಾವು? ನಮ್ಗೆ ಇದ ನಂಬ್ಕೊಂಡು ಕೂತೀವಿ ಸರ್, ನಮ್ಗಿಂದ ಯಾವುದೂ ಆಸರ ಇಲ್ಲ. ಈ ನೌಕರಿ ಮೇಲೆ ನಾವು ಬದುಕಾಗುಂತೇವೆ ಅಂದ್ಬಳಕ ನಮ್ಗೆ ಪೇಮೆಂಟೇ ಇಲ್ಲ ಅಂದ್ರೆ ಹೆಂಗ್ ನಾವು ಜೀವನ ನಡೆಸ್ಬೇಕು ಹೇಳ್ರಿ ಸರ್? ಅದು ನಮ್ಗೆ ಮಕ್ಳ ಸ್ಕೂಲು, ಆಮೇಲೆ ತಂದೆ ತಾಯಿಗೆ ಆರೋಗ್ಯದಿಂದ ಬಳಲ್ತಿರ್ತಾರ, ಅವ್ರಿಗೆ ಮೆಡಿಕಲ್ ಬಿಲ್ ಕಟ್ಟಾಕು ಆಗೋದಿಲ್ಲ.
ಮತ್ತೆ ಈ ಪಗಾರ ವಿಳಂಬ ಆಗೋದ್ರಿಂದ ಸರ.
ಹಿಂಗ ಮೊದ್ಲು ಮೆಡಿಕಲ್ ಬಿಲ್ಗೆ ಮೊದ್ಲು ಕಟ್ಟಿಂದ ಒಳಗೆ ಕರ್ಕೋತಾರ್ರಿ ಅಲ್ಲಿ ಬರ್ತಾರೆ ಗೌರ್ಮೆಂಟ್. ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದ್ರೆ ಕೇರ ಮಾಡಂಗಿಲ್ಲ ನಮ್ಗೆ. ಕಾರ್ಪೊರೇಷನ್ ಮಹಾನಗರ ಪಾಲಿಕೆ ಚಿಡುಗುಬಿ ಹಾಸ್ಪಿಟಲ್ ಎದಕ್ಕೆ ಐತ್ರಿ?
ನಮ್ಮ ಸಲ
ಅಲ್ಲಿ ಹೋದ್ರ ಅಲ್ಲಿ ಅವ್ರ ಚಂದ ನೋಡ್ಲಿಲ್ಲ ಅಂದ್ರೆ ಮತ್ ನಮ್ ಪಗಾರ ಇಲ್ಲ ಅಂದ್ರೆ ನಾವ್ ಎಲ್ಲಿ ಹೋಗ್ಬೇಕ?
ಅಲ್ಲಿ ನೋಡಿದ್ರೆ ಅಲ್ಲೇ ಅದಾರ ಯಾರು ನಮ್ಮ ಸಿಬ್ಬಂದಿಗಳು ಹೋದ್ರೆ ನಮಗೆ ಇಲ್ಲೇ ವರ್ಕ್ ಐತಿ, ಇಲ್ಲೇ ಐತಿ ಅಂತ ನಾವು ಪಟ್ನ ಹೋಗ್ತೇವಿ ತೋರ್ಸಾಕ. BP 150 180 ಮಾಡ್ತಾರ ಅಲ್ಲಿ ಅವ್ರು. ಒಂದು ಪಿವನ್ಲಿಂತ ಹಿಡಿದು ಅಷ್ಟು ಜೋರಲ್ಲಿ. ಮೇಲ್ ಅಧಿಕಾರಿನ ಕರೆಕ್ಟ್ ಇಲ್ಲ ಅಂದ್ರೆ ಮತ್ತೆ ನಾವು ಎಲ್ಲಿ ಕರೆಕ್ಟ್ ಇರ್ತೇವೆ? ನಾವು ಹಂಗೆ ಇರ್ತೇವೆ. ಅವ್ರು ಹೆಂಗ್ ಮಾತಾಡ್ತಾರ ನಮಗೂ ಹಂಗ ಮಾತಾಡಕ, ಹೌದಲ್ರಿ ಸರ್? ಅದಕ್ಕೆ ನಮ್ಗೆ ಪ್ರತಿ ತಿಂಗಳ ಮೊದ್ಲು ಹೆಂಗ್ ಆಗ್ತಿತ್ತು, 1ನೇ ತಾರೀಕು ಆಗ್ಲಿಲ್ಲ ಅಂದ್ರೆ 10ನೇ ತಾರೀಕು ಒಳಗರ ನಮ್ಗೆ ಪಗಾರ ಹಾಕ್ಬೇಕು. ಅಂದ್ರೆ ಅಷ್ಟ್ರೊಳಗೆ ನಾವು ಬಾಡಿಗೆ ಕಟ್ಬೇಕು. ಈಗ ಹಂಗ ಪುಣ್ಯಲಿಂತ್ರ ಸಿದ್ದರಾಮಯ್ಯ ಸರ್ಲಿಂತ್ರ ಕರೆಂಟ್ ಬಿಲ್ ಇಲ್ಲ, ಬಸ್ಸಿನೊಂದು ಅನುಕೂಲ ಐತಿ. ಆದ್ರೆ ಈಗ ಉಳ್ಕಿವಲ್ಲ ನಾವು ತಗೋಬೇಕ, ದಿವಸ ಊಟ ಮಾಡಕ್ ಬೇಕಲ್ರಿ. ಅದಕ್ಕೆ ಆಗಂಗಿಲ್ಲ, ನಮ್ಗೆ ಪ್ರಾಬ್ಲಮ್ ಆಗ್ತೈತಿ. ಹಿಂಗಾಗಿ ನಮ್ಗೆ ಕರೆಕ್ಟ್ ಪೇಮೆಂಟ್ ಹಾಕ್ರಿ ನೋಡ್ರಿ ಸರ್ ಅಷ್ಟೇ. ಮತ್ತೇನು
ನಿಮಗೆ ಕಮಿಷನರ್ ಭೇಟಿಯಾಗಿದ್ರಿ, ಏನು ಹೇಳಿದ್ರು ಕಮಿಷನರ್?
ಅವ್ರು ಹ್ಞೂ ಅಂದಾರ ಸರ್, ಆದ್ರೆ ಇನ್ನೂ ಮಟ್ಟ ಇಲ್ಲ ಸರ್.
ಹ್ಞೂ,
ಹ್ಞೂ ಅಂತಾರೆ ಸರ್.
ಪ್ರತಿಭಟನೆ ಮುಂದುವರಿಸ್ತೀರೋ ಅಥವಾ ಇಲ್ಲೇ ಮುಗಿಸ್ತೀರೋ?
ಈಗ ನಾವು ಅಂಕಾರ ನಮ್ಮ ಅಧ್ಯಕ್ಷರಿಗೆ ಹೇಳ್ತೀವಿ ಮುಂದುವರಿಸ್ರಿ ಅಂತ. ಅವ್ರು ಏನು ಮಾಡ್ತಾರೋ ಅವ್ರು ಮುಂದೆ ಬಂದು.
ಅವ್ರ ಒಪಿನಿಯನ್ ಮೇಲೆ.
ನಿಮ್ಮ ಹೆಸರು?
ನನ್ನ ಹೆಸರು ಮಂಜುಳಾ ಮಾತಾಡ್ತೀನಿ.